இதெல்லாம் வந்துருமே வீடியோவில்.
ಮಾಲ್ ಏನು ಡ್ಯಾಮೇಜ್ ಇತ್ತು ಮಾಡಿದ್ರೆ 500 ಮಾರಿ ಕೊಟ್ಟು ಬಿಡ್ತೀನಿ. 500 ಮಾರಿ ಡ್ಯಾಮೇಜ್ ಇತ್ತು. ಎಲ್ಲ ಮೂಟೆ ಬರುತ್ತೆ, ಒಂದೇ ಡ್ಯಾಮೇಜ್ ಬಂದ್ರೆ 500 ತಗೋ. ತೆಗಿ, ಎಲ್ಲ ತೆಗಿ. ಈಗ ಮತ್ತೆ
800, 800 ರೂಪಾಯಿ, 800, 800.
258, 121.
எந்த கோல்டு இது?
ಎಲ್ಲ ಮೂಟೆ ತಗೊಂಡು ಬರಕು, ಒಂದೇ ಬೇಡ, ಎಲ್ಲ ಮೂಟೆ.
121. 258. அதான் 120.
கேமராக்கு சார்ஜஸ் ஆகும் கொஞ்சம்.
700, 700, 700, 700, 700, 700 ರೂಪಾಯಿ.
சார்ஜஸ்.
720, 70, 70, 70, 70, 70 ರೂಪಾಯಿ. 720, 70, 70, 750 ರೂಪಾಯಿ. 750, 70, 70, 70, 70, 70, 70, 70, 750 ರೂಪಾಯಿ. 750 ಮುಗಿ ಮುಗಿ ಮುಗಿರಿங்க. 750 ರೂಪಾಯಿ. 750 ರೂಪಾಯಿ. ಯಾರು? 750 ರೂಪಾಯಿ. 750, 50, 50, 50, 50, 50, 50, 800 ರೂಪಾಯಿ. 800, 800, 800, 800, 800, 800, 800, 800, 800 ರೂಪಾಯಿ. 800 ರೂಪಾಯಿ. 800, 800. 800 ರೂಪಾಯಿ. 800, 800 ರೂಪಾಯಿ. 800. 725, 750 ರೂಪಾಯಿ. 750 ರೂಪಾಯಿ ಮಂಡ. 750 ರೂಪಾಯಿ. 750, 50, 50, 50, 50, 50, 770, 70, 70, 70, 70, 70, 70 ರೂಪಾಯಿ. 800 ರೂಪಾಯಿ. 800, 800 ರೂಪಾಯಿ. ಇದನ್ನ ಬಿಡು. 800, 800, 800. ಮೂರು ಸರ್.
சரியா?
50 ರೂಪಾಯಿ. 650, 50, 50, 50, 50, 50, 50, 50, 650 ರೂಪಾಯಿ. 650, 50, 50, 50, 50, 50, 50, 670, 70, 70, 70, 700 ರೂಪಾಯಿ. 700 ರೂಪಾಯಿ. 700, 700 ರೂಪಾಯಿ. 700, 700, 700, 700 ರೂಪಾಯಿ. 650 ರೂಪಾಯಿ. 650 ರೂಪಾಯಿ. 650, 650, 650 ರೂಪಾಯಿ.
49.
650 ಎಂಪ 675, 675, 675, 675, 700, 700. ಮೂರು ಸರ್. ಇತ್ತ ಮುಡಜೆ.
650.
650 ರೂಪಾಯಿ. ಇನ್ನೊಂದು ಕೊಟ್ಟು ಪಾದ್ಗ.
91.
650,
விஜய்.
700, 700, 700, 700, 700, 700, ರೂಪಾಯಿ. 700 ರೂಪಾಯಿ.
101, 101. 101.
710 ರೂಪಾಯಿ. 710 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 710 ರೂಪಾಯಿ.
720 ರೂಪಾಯಿ. 720, 20, 20, 20, 20, 20, 20, 20, 720 ರೂಪಾಯಿ, 720 ರೂಪಾಯಿ, 725, 720 ರೂಪಾಯಿ.
पूरा ले लिया. 20.
ஒரு ரூபாய் ಕೊಟ್ಟಿರು ಮಾಮ. ಇನ್ನೊಂದು ಕೊಟ್ಟಪ್ಪ.
போயிரு போயிரு.
101.
ஆ, 101.
101 இல்லைண்ணா.
ये आता देखो जी.
ಜಾಮೂನ್ ರಥ जो.
பாரு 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 பாரு, சூப்பர் நெருப்பு.
பருப்பு 700 ರೂಪಾಯಿ.
பிஸ்தா பருப்பு பாருங்க, பிஸ்தா பருப்பு.
அப்படியே
छोटी है, देख ले रहा है.
720 ರೂಪಾಯಿ.
छोटी है, देख ले कल रहा.
730 ರೂಪಾಯಿ.
ऊपर नको.
730 ರೂಪಾಯಿ. 730 ರೂಪಾಯಿ. 730, 30, 30, 30 ರೂಪಾಯಿ. 750 ರೂಪಾಯಿ. 750.
बोल.
ಸೀತಾಮುಂಡಪ್ಪ. ಮಾಲ್ 20 ರೂಪಾಯಿ. ಮಾಲ್ ಸೂಪರ್ है जो.
यानी यार मैं
ಇಲ್ಲಮ್ಮ, ಐಟಮ್ ಫೈನ್ ಇದೆ ಅಮ್ಮ.
आज दे तुमको.
ಸೂಪರ್ ಇನ್ನ ಏಳ್ರ.
दे तुमको इन्हें.
700, 720, 20, 20, 20, 20, 20, 20, 700, 700, 700 ರೂಪಾಯಿ. 700, 700, 700 ರೂಪಾಯಿ. 700, 700, 700 ರೂಪಾಯಿ. 700. ರೂಪಾಯಿ 700. ಸೋಗರ ಈ ಕಡೆ ಬನ್ನಿ ಸೋಗರ. ಬರ್ರಿ ಈ ಕಡೆ.
எந்த கடையில இருக்குது?
ಫೋರ್ ಪಾರ್ಟಿ ಯಾರನ್ನ ಇದೆ?
அவனே அவனே தான்.
ಹೌದಪ್ಪ. 700 ರೂಪಾಯಿ. 700 ಬಿಟ್ಟು 700, 700, 700, 700 ರೂಪಾಯಿ. ಮಾಲ್ ಚೆನ್ನಾಯ್ತವ. 700 ರೂಪಾಯಿ. ಇನ್ನ ಬೇರೆ 650 ರೂಪಾಯಿ. 650, ಐವತ್ತು, ಐವತ್ತು, ಐವತ್ತು ಬೇರೆ 650 ರೂಪಾಯಿ. ಇಲ್ಲ, ನಾನು ಗೊತ್ತಿಲ್ಲ. 650 ರೂಪಾಯಿ. 650, ಐವತ್ತು, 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 650 ರೂಪಾಯಿ. 50, 650.
ಡ್ಯಾಮೇ ಸೂಪರ್.
ಇಲ್ಲ, 650 ರೂಪಾಯಿ. 650 ರೂಪಾಯಿ. 650, 50, ಮೂರು ಎಷ್ಟಿಲ್ಲಪ್ಪ? 800 ರೂಪಾಯಿ. 800, 800, 800 ಬಿಟ್ಟಮ್ಮ. 800, 800.